ನಮಸ್ಕಾರ ರೀ ನೀವು ನೋಡಾಕತ್ತೀರಿ ಟು ನ್ಯೂಸ್ ನಾನು ಶ್ರೀನಿಧಿ ಯಾದಗಿರಿ ನಗರದ ರಸ್ತೆಯ ಮೇಲೆ ಅಕ್ರಮ ವಾಣಿಜ್ಯ ವ್ಯವಹಾರದ ಲಾಭ ಮಾಡಿಕೊಳ್ಳಲು ಡಬ್ಬಿಗಳನ್ನು ನಿರ್ಮಾಣ ಮಾಡಿ ಬಾಡಿಗೆ ಕೊಟ್ಟು ಪಾದಚಾರಿಗಳಿಗೆ ತೊಂದರೆ ಉಂಟು ಆಗಿದ್ದು ಇದನ್ನು ತೆಗೆಯುವಂತೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದ್ದಾರೆ ಈ ಕುರಿತು ಸ್ಥಳಕ್ಕೆ ಭೇಟಿ ನೀಡಿ ಹೇಳಿಕೆ ನೀಡಿರುವ ಅವರು ಹಿಂದೆ ತಾಲೂಕು ಇದ್ದಾಗ ಯಾವುದೇ ಒಂದು ಡಬ್ಬಿಯೂ ಇರಲಿಲ್ಲ ಜಿಲ್ಲೆಯಾದ ನಂತರ ಶಾಸ್ತ್ರೀಯ ವೃತ್ತದಿಂದ ಜೆಸ್ಕಾಂ ಕಚೇರಿಯವರೆಗೆ ಪೋಸ್ಟ್ ಆಫೀಸಿಂದ ಕೋರ್ಟ್ನವರೆಗೆ ಚಿತ್ತಾಪುರ ರಸ್ತೆ ಡಿಗ್ರಿ ಕಾಲೇಜಿನಿಂದ ಆರ್ಟಿಒವರೆಗೆ ರಸ್ತೆಯ ಎಡಬದಿಯಲ್ಲಿ ಅಕ್ರಮ ಡಬ್ಬಿಗಳು ತಲೆ ಎತ್ತಿವೆ ಇವುಗಳಿಗೆ ಯಾರು ಪರವಾನಿಗೆ ನೀಡಿದ್ರು ಎಂಬುದನ್ನು ಜಿಲ್ಲಾಡಳಿತ ಹಾಗೂ ನಗರಸಭೆಯವರು ತುರ್ತಾಗಿ ಎರಡು ದಿನಗಳಲ್ಲಿ ಉತ್ತರ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ ಈ ಕುರಿತು ಜಸ್ಕಂ ಮತ್ತು ನಗರಸಭೆ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಗಮನಕ್ಕೆ ತಂದ ಮೇಲೆಯೂ ವಿದ್ಯುತ್ ಸಂಪರ್ಕ ಹಾಗೂ ಡಬ್ಬಿಗಳ ಇಟ್ಟುಕೊಳ್ಳಲು ಅನುಮತಿ ಕೊಟ್ಟಿದ್ದಾರೆ ಇವುಗಳು ಹಾಕಿದ್ರಿಂದ ಕಚೇರಿಗಳ ನಾಮಫಲಕಗಳು ಸಹ ಕಾಣದಂತೆ ಡಬ್ಬ ಅಂಗಡಿಗಳು ತಲೆ ಎತ್ತಿವೆ ಇದಲ್ಲದೆ ಈ ಡಬ್ಬಿಗಳಲ್ಲಿರುವವರು ಕಸ ಕಡ್ಡಿಗಳನ್ನು ಗುಡಿಸಿ ತಮ್ಮ ಕೆಳಗೆ ಇರುವ ಚರಂಡಿಗೆ ತುಂಬುತ್ತಿದ್ದಾರೆ ಮೊದಲೇ ನಗರಸಭೆಯಲ್ಲಿ ಪೌರಕಾರ್ಮಿಕರ ಕೊರತೆ ಇದ್ದು ಅದರಲ್ಲೂ ಇವರು ಸಿಮೆಂಟ್ ಕಾಂಕ್ರೀಟ್ ಹಾಕಿ ಚರಂಡಿ ಮುಚ್ಚಿ ಮೇಲೆ ಡಬ್ಬಿಗಳನ್ನು ಇಟ್ಕೊಂಡಿದ್ದರಿಂದ ಚರಂಡಿ ಬ್ಲಾಕ್ ಆಗಿವೆ ಇದೇ ರಸ್ತೆಯಲ್ಲಿ ಅಧಿಕಾರಿಗಳು ಸಂಚರಿಸುತ್ತಿದ್ದರೂ ಕಣ್ಣಿಗೆ ಕಾಣುತ್ತಿಲ್ಲವೇ ಎಂದು ಅವರು ಪ್ರಶ್ನಿಸಿದ್ದಾರೆ ಈ ಡಬ್ಬ ಅಂಗಡಿಗಳು ದಲ್ಲಾಳಿಗಳ ಅಡ್ಡೆಗಳಾಗಿವೆ ಸರ್ಕಾರಿ ಕಚೇರಿಗೆ ಬರುವ ಮುಗ್ಧ ಗ್ರಾಮೀಣ ಜನರಿಗೆ ಕೆಲಸ ಮಾಡಿಕೊಡುವುದಾಗಿ ಹೇಳಿ ಸಾಲ ಸೌಲಭ್ಯ ಒದಗಿಸುವುದಾಗಿ ಹೇಳಿ ಅವರಿಂದ ರಾಜಾರೋಷವಾಗಿ ಹಣ ಪೀಕುತ್ತಿದ್ದಾರೆ ಇದರಿಂದ ಬಡ ಜನತೆ ಹಣ ಕಳೆದುಕೊಂಡು ಹತಾಶರಾಗುತ್ತಿದ್ದಾರೆ ಎಂದು ದೂರಿದ್ದಾರೆ ತುರ್ತಾಗಿ ನಾಯಿ ಕೊಡೆಗಳಂತೆ ತಲೆ ಎತ್ತಿರುವ ಡಬ್ಬಿಗಳನ್ನು ತೆರವು ಮಾಡಿ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳನ್ನು ತಡೆಯಬೇಕು ಮುಗ್ಧ ಜನರಿಗೆ ಆಗುತ್ತಿರುವ ಮೋಸ ತಡೆಯಬೇಕೆಂದು ಆಗ್ರಹಿಸಿದ್ದಾರೆ ಇಲ್ಲವಾದಲ್ಲಿ ನಗರಸಭೆ ಕಚೇರಿಗೆ ಜಾಲಿ ಮುಳ್ಳುಗಳನ್ನ ಬಡಿದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ ವರದಿ ದೇವರಾಜ್ ಹೂಗಾರ್ ಕೆಕೆಟು ನ್ಯೂಸ್ ನಗರದ ಪ್ರಮುಖ ರಸ್ತೆಗಳಲ್ಲಿ ಸರ್ಕಲ್ ಅಂತ ಆಫೀಸು ಡಿಗ್ರಿ ಕಾಲೇಜು ರಸ್ತೆ ಅಕ್ಕಪಕ್ಕದಲ್ಲಿ ಏನಾದ್ರು ಅಂದ್ರೆ ಅಕ್ರಮವಾಗಿ ದಿನೇ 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 ಅಕ್ರಮವಾಗಿ ಡಬ್ಬಿಗಳು ನಿರ್ಮಾಣ ಆಗ್ತಿರೋದು ಅದು ಕಾಂಕ್ರೀಟ್ ಹಾಕಿ ರಾಜಾರೋಷವಾಗಿ ನಗರಸಭೆ ವ್ಯಾಪ್ತಿ ಬಂದರೂ ಕೂಡ ಅಧಿಕಾರಿಗಳು ಹಿಂಗೆ ತಿರುಗಾಡ್ತಾರೆ ಕಮ್ ಇಲಾಖೆದವ್ರು ಹಿಂಗೆ ತಿರುಗಾಡ್ತಾರ ನಗರಸಭೆಯಲ್ಲಿ ಹಿಂಗೆ ತಿರುಗ ಅವ್ರಿಗೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತಕ್ಕಂಥ ಒರೆಸ್ತಕ್ಕಂಥದ್ದು ದುರದೃಷ್ಟಕರ ತಕ್ಷಣ ಎಚ್ಚೆತ್ಕೊಳ್ಬೇಕು ತಕ್ಷಣ ಅವೆಲ್ಲ ತೆರವುಗೊಳಿಸಬೇಕು ಆ ಅದಕ್ಕೆ ವಿದ್ಯುತ್ ಸಂಪರ್ಕ ಹೆಂಗೆ ಕೊಟ್ಟಿರಿ ಅಂತ ಕೇಳಿದಾಗ ಉಡಾಪಿ ಉತ್ತರ ಕೊಡ್ತಕ್ಕಂಥ ಎಡಬ್ಲಿ ಡಬ್ಲಿ ಜಸ್ಕಮು ಮತ್ತು ಕಮಿಷನರ್ ನಗರಸಭೆ ಕಮಿಷನರ್ ಕೂಡ ಉಡಾಪಿ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡ್ಯಾರ ತಕ್ಷಣ ಅವರು ಇವತ್ತು ಪತ್ರಿಕೆ ಮತ್ತು ಟಿ ವಿ ಹೇಳಿಕೆ ಮಾಧ್ಯಮದಲ್ಲಿ ಹೇಳಿಕೆ ಇಡ್ತಿದ್ದೀರಿ ಅವು ಎಚ್ಚೆತ್ತುಕೊಂಡು ಅವಕ್ಕೆಲ್ಲ ತೆರವುಗೊಳಿಸಿ ಇಲ್ಲಾಂದರೆ ಮುಂದಿನ ದಿವಸಲ್ಲೇ ಜಿಲ್ಲಾಧಿಕಾರಿಗಳು ಇವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಇದಕ್ಕೂ ಯಾವುದೇ ಕಾರಣಕ್ಕೂ ಯಾರು ರಾಜಕಾರಣಿ ಹೇಳ್ಯಾರ ಸಂಘಟನೆಗಳು ಯಾರ್ಯಾರಂಥಕ್ಕೆ ಹುಡಾಕ ಉತ್ತರ ಕೊಡ್ತಾರ ಅಂಥವೆಲ್ಲ ಕೊಡಬಾರ್ದು ಇದು ಅಕ್ರಮ ಏನಾದರೂ ದಲ್ಲಾಳಗ ಕೂಡ ಅಡ್ಡಿಯಾಗಿಬಿಟ್ಟದ ಜನಸಾಮಾನ್ಯ ಬರ್ತಕ್ಕಂಥ ಕಡುಬಡವ್ರಿಗೆ ಏನದ ಅಲ್ಲಿ ಕುಂದ್ರಿಸಿ ಕೆಲಸ ಮಾಡಿಕೊಡ್ತೀವಿ ಅಂತೇಳಿ ಹಣ ವುಸಲಿ ಮಾಡ್ತಕ್ಕಂಥ ನಡೆದ ಮತ್ತು ಕಚೇರಿ ನಾಮಫಲಕನೇ ಕಾಣಲಾರ್ದಂಥ ಪರಿಸ್ಥಿತಿ ನಿರ್ಣಯ ತಕ್ಷಣ ಎಚ್ಚೆತ್ಕೊಳ್ಬೇಕಿಲ್ಲ ನಗರಸಭೆ ಕಚೇರಿ ಮುಂದೆ ಅತಿ ತುರ್ತಾಗಿ ಜರ್ವರಾಗಿ ಮಾಡಲಿಲ್ಲ ಅಂದರೆ ನಗರಸಭೆ ಕಚೇರಿಗೆ ಏನಂತ ಜಾಲಿ ಮುಳ್ಳಗನ್ನು ಕಡ್ದು ಹಚ್ಚಿ ಬೃಹತ್ ಪ್ರತಿಭಟನೆ ಮಾಡಬೇಕಾಗ್ತಕ್ಕಂಥದ್ದು ನಾನು ಜಿಲ್ಲಾಡಳಿತಕ್ಕೆ ಮತ್ತು ನಗರಸಭೆಗೆ ಎಚ್ಚರಿಕೆ ನಡೆದಿದ್ದೆ